ಈಗ ಅಲ್ಲಿ ಆದಂತ ಈ ಒಂದು ಸಾವಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ಎರಡು ಮೊಬೈಲ್ಗಳನ್ನ, CJ Roy ಅವರ ಎರಡು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಮೊಬೈಲ್ಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಮೊಬೈಲ್ನಲ್ಲಿ ಯಾರು ಕಡೆಯದಾಗಿ ಕಾಲ್ ಮಾಡಿದ್ದಾರೆ, ಯಾರಿಗಾರು ಮೆಸೇಜ್ ಮಾಡಿದ್ದಾರಾ, ಏನಾದ್ರೂ ಟೆಕ್ಸ್ಟ್ಗಳು ಅಂದ್ರೆ ಮೆಸೇಜ್ಗಳು, ಇನ್ಕಮ್ ಮೆಸೇಜ್ ಮತ್ತೆ ಔಟ್ ಗೋಯಿಂಗ್ ಮೆಸೇಜ್ ಅನ್ನ ಚೆಕ್ ಮಾಡ್ತಿದ್ದಾರೆ. ಯಾರಿಗೆಲ್ಲ ಕಾಲ್ ಮಾಡಿದ್ರು, ಯಾರ ಕಾಲ್ ಬಂದಿತ್ತು, ಏನೆಲ್ಲ ಆಗಿದೆ ಫೋನಲ್ಲಿ, ಏನೆಲ್ಲ ದಾಖಲೆಗಳು ಸಿಗುತ್ತೆ, ಏನ್ ಎವಿಡೆನ್ಸ್ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ತನಿಖೆ ಚುರುಕುಗೊಂಡಿದೆ. ಎರಡು ಮೊಬೈಲ್ಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಎರಡೂ ಫೋನ್ಗಳ ತನಿಖೆ ಚುರುಕುಗೊಂಡಿದೆ. ನಾರಾಯಣ ಆಸ್ಪತ್ರೆಯಲ್ಲಿ CJ Roy ಅವರ ಮೃತದೇಹ, ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಮಾಡಿಕೊಳ್ಳಲಾಗಿದೆ. ನಾರಾಯಣ ಆಸ್ಪತ್ರೆ ಬಳಿ ಎಫ್ಎಸ್ಎಲ್ ಅಧಿಕಾರಿಗಳು ನಾರಾಯಣ ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಬಳಿಕ ಬೋರಿಂಗ್ ಆಸ್ಪತ್ರೆಗೆ CJ Roy ಅವರ ಮೃತದೇಹ ಶಿಫ್ಟ್ ಆಗುತ್ತೆ. ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಿಕೊಂಡಿರೋದು ಎಲ್ಲಿ? ನಾರಾಯಣ ಆಸ್ಪತ್ರೆಯಲ್ಲಿ ಎಫ್ಎಸ್ಎಲ್ ಅಧಿಕಾರಿಗಳು ಆಗಮಿಸಿದ್ದಾರೆ. ಎಫ್ಎಸ್ಎಲ್ ಅಧಿಕಾರಿಗಳು ಬಂದು ಅಲ್ಲಿ ಪರಿಶೀಲನೆಯನ್ನ ಮಾಡಿ ನಂತರ ಅವರ ಮೃತದೇಹವನ್ನ ಬೋರಿಂಗ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಈಗ ತನಿಖೆ ಹೇಗೆ ನಡೆಯುತ್ತೆ? ಆ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು? IT ಅಧಿಕಾರಿಗಳಿದ್ರ ಅವ್ರನ್ನು ಕರೆಸ್ತಾರೆ, ಎನ್ಕ್ವೈರಿ ಮಾಡ್ತಾರೆ. ಸಿಬ್ಬಂದಿಗಳಿದ್ರ ಎನ್ಕ್ವೈರಿ ಮಾಡ್ತಾರೆ. ಏನಾಯ್ತು, ಯಾರ್ಯಾರಿದ್ರು, ಯಾರ ಜೊತೆ ಇವ್ರು ಕಡೆದಾಗ ಮಾತಾಡಿದ್ರು, ಏನೆಲ್ಲ ಮಾತಾಡಿದ್ರು, ಏನಾಗಿರಬಹುದು, IT ಅಧಿಕಾರಿಗಳು ಏನ್ ಪ್ರಶ್ನೆ ಮಾಡಿದ್ರು, ಅವರಿಂದ ಯಾವ ತರ ಪ್ರೆಷರ್ ಇತ್ತ ಇಲ್ವಾ, ಯಾವ ಕಾರಣಕ್ಕೋಸ್ಕರ IT raid ಆಗಿತ್ತು, ಏನೆಲ್ಲ ಕ್ವಶನಿಂಗ್ ಅನ್ನ ಮಾಡಿದ್ರು, ಯಾವೆಲ್ಲ ರೀತಿಯಲ್ಲಿ ಅವರಿಗೆ ತೊಂದರೆ ಆಗಿತ್ತು, ಟಾರ್ಚರ್ ಅನ್ಸಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ತನಿಖೆ ನಡೆಯುತ್ತೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರವೀಣ್ ಕೂಡ ಬೋರಿಂಗ್ ಆಸ್ಪತ್ರೆಯಿಂದ ಲೈನ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರವೀಣ್, ಮಾತಾಡ್ತೀನಿ ನಿಮ್ಮನ್ನ, ಹಾಗೆ ಸಂಪರ್ಕದಲ್ಲಿ ಇರಿ. ಅರವಿಂದ್, ಈಗ ಆಸ್ಪತ್ರೆ ಬಳಿ ಏನೆಲ್ಲ ಆಗ್ತಾ ಇದೆ?
ಎಸ್ ನಾಗೇಂದ್ರ ಬಾಬು, ಖಂಡಿತವಾಗ್ಲೂ ಕೂಡ ಕಾನ್ಫಿಡೆಂಟ್ ಗ್ರೂಪ್ ನ ಚೇರ್ಮನ್ CJ Roy ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದು. ಸದ್ಯ ನಾವೀಗ ನಾರಾಯಣ ಆಸ್ಪತ್ರೆ ಬಳಿ ಇದೀವಿ. ಈಗಾಗಲೇ ಒಂದು ಹಂತದಲ್ಲಿ ಅಂದ್ರೆ FSL ಅಧಿಕಾರಿಗಳು ಬಂದು ಆ ಕಡೆಯದಾಗಿ ಆ ಒಂದು ಶೂಟ್ ಮಾಡಿಕೊಂಡ ಬಳಿಕ ದೇಹದಲ್ಲಿದ್ದಂತಹ ಗುಂಡು ಏನಿತ್ತು, ಒನ್ ಶಾಟ್ ಗನ್ ನಿಂದ ಅವರು ಒಂದೇ ಬುಲೆಟ್ ನ ಹಾರಿಸಿಕೊಂಡಿರುವಂತದ್ದು, ಚೆಸ್ಟ್ ಭಾಗದಲ್ಲಿ ಅದು ತಾಗಿರುವಂತದ್ದು. ಈಗಾಗಲೇ ಮರಣೋತ್ತರ ಪರೀಕ್ಷೆಗೆ ಬೌರಿಂಗ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಬಂದಿತ್ತು. ಸದ್ಯದ ಮಟ್ಟಿಗೆ ನಗರ ಪೊಲೀಸ್ ಆಯುಕ್ತರಾಗಿದ್ದಂತಹ ಸೀಮಂತ್ ಕುಮಾರ್ ಸಿಂಗ್ ಹಾಗೆ ಜಂಟಿ ಆಯುಕ್ತರಾಗಿದ್ದಂತಹ ರಮೇಶ್ ಬಾನೋತ್ ಹಾಗೆ ವಂಶಿಕೃಷ್ಣ ಅವರು ಕೂಡ ಈಗಾಗಲೇ ಬಂದು ಒಂದು ಹಂತದಲ್ಲಿ ಆ ಒಂದು FSL ಅಧಿಕಾರಿಗಳು ಆ ಒಂದು ಒಂದು ಮೃತದೇಹವನ್ನ ಏನು ಪರಿಶೀಲನೆ ಮಾಡ್ತಾ ಇದ್ರು ಅದನ್ನ ಕೂಡ ಅವರು ಪರಿಶೀಲನೆ ಮಾಡ್ಕೊಂಡು ಹೋಗಿರುವಂತದ್ದು. ಈಗ ಈ ಸದ್ಯದ ಮಟ್ಟಿಗೆ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಮೃತದೇಹವನ್ನು ಶಿಫ್ಟ್ ಮಾಡುವಂತಹ ತಯಾರಿ ನಡೀತಿದೆ. ಕಾರಣ ದುಬೈನಲ್ಲಿ CJ Roy ಅವರ ಕುಟುಂಬಸ್ಥರಿರುವ ಕಾರಣದಿಂದಾಗಿ ಅವರು ನಾಳೆ ಇಲ್ಲಿ ಬಂದು ತಲುಪುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾಳೆ ಮರಣೋತ್ತರ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ರಾತ್ರಿ ಹೊತ್ತು ಈ ಒಂದು ಮರಣೋತ್ತರ ಪರೀಕ್ಷೆ ಮಾಡುವಂತದ್ದು ಭಾಗಶಃ ಸಾಧ್ಯತೆ ಕಡಿಮೆ ಇರುವಂತಹ ಕಾರಣದಿಂದಾಗಿ ಸೆಂಟ್ ಜಾನ್ ಆಸ್ಪತ್ರೆಗೆ ಸದ್ಯದ ಮಟ್ಟಿಗೆ ಮರಣೋತ್ತರ ಪರೀಕ್ಷೆಗಂತ ಶಿಫ್ಟ್ ಮಾಡ್ತಾರೆ. ನಾಳೆ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಈ ಹಂತದಲ್ಲಿ ಒಂದು ತನಿಖಾ ಹಂತದಲ್ಲಿ ಕೆಲವು ಮಾಹಿತಿಗಳು ಬರ್ತಾ ಇರುವಂತದ್ದು. ಏನು IT ಅಧಿಕಾರಿಗಳು ಈ ಒಂದು ದಾಳಿಯನ್ನ ಮಾಡಿರ್ತಾರೆ, ಅಲ್ಲಿ ಸುಮಾರು 1.5 ಗಂಟೆಯ ಒಂದು ಫ್ರಾಕ್ಷನ್ ಆಫ್ ಆ ಒಂದು ಟೈಮ್ ಪೀರಿಯಡ್ ಏನಿದೆ, ಆ ಟೈಮ್ ಪೀರಿಯಡ್ ನಲ್ಲಿ ಹಲವು ಅನುಮಾನಗಳನ್ನ, ಕುತೂಹಲಗಳನ್ನ ಆ ಒಂದು ಅಂಶಗಳಲ್ಲಿ ಹೊರ ಹಾಕ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಕೆಲವು ದಾಖಲೆಗಳನ್ನ ಕೇಳಿದ್ರು. ಆ ಒಂದು ದಾಖಲೆಗಳನ್ನ ತಂದು ಕೊಡೋದಕ್ಕಾಗಿ ಹೋಗಿದ್ರು. ಅಂದ್ರೆ ಚೇರ್ಮನ್ ಅವರು ಅವರ ಒಂದು ಚೇಂಬರ್ಗೆ ಹೋಗಿದ್ರು ಅನ್ನುವಂತಹ ಮಾಹಿತಿ ಕೂಡ ಈಗ ಬರ್ತಾ ಇದೆ. ಮತ್ತೊಂದು ಭಾಗದಲ್ಲಿ ಅವರ ಕುಟುಂಬಸ್ಥರಿಗೆ ಕರೆ ಮಾಡ್ತೀನಿ ಅಂತ ಹೇಳಿ IT ಅಧಿಕಾರಿಗಳ ಒಂದು ಪರ್ಮಿಷನ್ ಪಡೆದು CJ Roy ಅವರು ಅವರ ಒಂದು ಚೇಂಬರ್ ಹೋಗಿದ್ರು.
ಅರುಣ್, ಹಾಗೆ ಸಂಪರ್ಕದಲ್ಲಿ ಮತ್ತೆ ಈಗ ಅಲ್ಲಿ ಆದಂತ ಈ ಒಂದು ಸಾವಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ.
ಅಲ್ಲಿ ಅವರು
ಎರಡು ಮೊಬೈಲ್ಗಳನ್ನ, CJ Roy ಅವರ ಎರಡು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಮೊಬೈಲ್ಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಮೊಬೈಲ್ನಲ್ಲಿ ಯಾರು ಕಡೆಯದಾಗಿ ಕಾಲ್ ಮಾಡಿದ್ದಾರೆ, ಯಾರಿಗಾರು ಮೆಸೇಜ್ ಮಾಡಿದ್ದಾರಾ, ಏನಾದ್ರೂ ಟೆಕ್ಸ್ಟ್ಗಳು ಅಂದ್ರೆ ಮೆಸೇಜ್ಗಳು, ಇನ್ಕಮ್ ಮೆಸೇಜ್ ಮತ್ತೆ ಔಟ್ ಗೋಯಿಂಗ್ ಮೆಸೇಜ್ ಅನ್ನ ಚೆಕ್ ಮಾಡ್ತಿದ್ದಾರೆ. ಯಾರಿಗೆಲ್ಲ ಕಾಲ್ ಮಾಡಿದ್ರು, ಯಾರ ಕಾಲ್ ಬಂದಿತ್ತು, ಏನೆಲ್ಲ ಆಗಿದೆ ಫೋನಲ್ಲಿ, ಏನೆಲ್ಲ ದಾಖಲೆಗಳು ಸಿಗುತ್ತೆ, ಏನ್ ಎವಿಡೆನ್ಸ್ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ತನಿಖೆ ಚುರುಕುಗೊಂಡಿದೆ. ಎರಡು ಮೊಬೈಲ್ಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಎರಡೂ ಫೋನ್ಗಳ ತನಿಖೆ ಚುರುಕುಗೊಂಡಿದೆ. ನಾರಾಯಣ ಆಸ್ಪತ್ರೆಯಲ್ಲಿ CJ Roy ಅವರ ಮೃತದೇಹ, ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಮಾಡಿಕೊಳ್ಳಲಾಗಿದೆ. ನಾರಾಯಣ ಆಸ್ಪತ್ರೆ ಬಳಿ ಎಫ್ಎಸ್ಎಲ್ ಅಧಿಕಾರಿಗಳು ನಾರಾಯಣ ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಬಳಿಕ ಬೋರಿಂಗ್ ಆಸ್ಪತ್ರೆಗೆ CJ Roy ಅವರ ಮೃತದೇಹ ಶಿಫ್ಟ್ ಆಗುತ್ತೆ. ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಿಕೊಂಡಿರೋದು ಎಲ್ಲಿ? ನಾರಾಯಣ ಆಸ್ಪತ್ರೆಯಲ್ಲಿ ಎಫ್ಎಸ್ಎಲ್ ಅಧಿಕಾರಿಗಳು ಆಗಮಿಸಿದ್ದಾರೆ. ಎಫ್ಎಸ್ಎಲ್ ಅಧಿಕಾರಿಗಳು ಬಂದು ಅಲ್ಲಿ ಪರಿಶೀಲನೆಯನ್ನ ಮಾಡಿ ನಂತರ ಅವರ ಮೃತದೇಹವನ್ನ ಬೋರಿಂಗ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಈಗ ತನಿಖೆ ಹೇಗೆ ನಡೆಯುತ್ತೆ? ಆ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು? IT ಅಧಿಕಾರಿಗಳಿದ್ರ ಅವ್ರನ್ನು ಕರೆಸ್ತಾರೆ, ಎನ್ಕ್ವೈರಿ ಮಾಡ್ತಾರೆ. ಸಿಬ್ಬಂದಿಗಳಿದ್ರ ಎನ್ಕ್ವೈರಿ ಮಾಡ್ತಾರೆ. ಏನಾಯ್ತು, ಯಾರ್ಯಾರಿದ್ರು, ಯಾರ ಜೊತೆ ಇವ್ರು ಕಡೆದಾಗ ಮಾತಾಡಿದ್ರು, ಏನೆಲ್ಲ ಮಾತಾಡಿದ್ರು, ಏನಾಗಿರಬಹುದು, IT ಅಧಿಕಾರಿಗಳು ಏನ್ ಪ್ರಶ್ನೆ ಮಾಡಿದ್ರು, ಅವರಿಂದ ಯಾವ ತರ ಪ್ರೆಷರ್ ಇತ್ತ ಇಲ್ವಾ, ಯಾವ ಕಾರಣಕ್ಕೋಸ್ಕರ IT raid ಆಗಿತ್ತು, ಏನೆಲ್ಲ ಕ್ವಶನಿಂಗ್ ಅನ್ನ ಮಾಡಿದ್ರು, ಯಾವೆಲ್ಲ ರೀತಿಯಲ್ಲಿ ಅವರಿಗೆ ತೊಂದರೆ ಆಗಿತ್ತು, ಟಾರ್ಚರ್ ಅನ್ಸಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ತನಿಖೆ ನಡೆಯುತ್ತೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರವೀಣ್ ಕೂಡ ಬೋರಿಂಗ್ ಆಸ್ಪತ್ರೆಯಿಂದ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರವೀಣ್, ಮಾತಾಡ್ಸ್ತೇನೆ ನಿಮ್ಮನ್ನ, ಹಾಗೆ ಸಂಪರ್ಕದಲ್ಲಿ. ಅರವಿಂದ್, ಈಗ ಆಸ್ಪತ್ರೆ ಬಳಿ ಏನೆಲ್ಲ ಆಗ್ತಾ ಇದೆ?
ಎಸ್ ನಾಗೇಂದ್ರ ಬಾಬು, ಖಂಡಿತವಾಗ್ಲೂ ಕೂಡ ಕಾನ್ಫಿಡೆಂಟ್ ಗ್ರೂಪ್ ನ ಚೇರ್ಮನ್ CJ Roy ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದು. ಸದ್ಯ ನಾವೀಗ ನಾರಾಯಣ ಆಸ್ಪತ್ರೆ ಬಳಿ ಇದೀವಿ. ಈಗಾಗಲೇ ಒಂದು ಹಂತದಲ್ಲಿ ಅಂದ್ರೆ FSL ಅಧಿಕಾರಿಗಳು ಬಂದು ಆ ಕಡೆಯದಾಗಿ ಆ ಒಂದು ಶೂಟ್ ಮಾಡಿಕೊಂಡ ಬಳಿಕ ದೇಹದಲ್ಲಿದ್ದಂತಹ ಗುಂಡು ಏನಿತ್ತು, ಒನ್ ಶಾಟ್ ಗನ್ ನಿಂದ ಅವರು ಒಂದೇ ಬುಲೆಟ್ ನ ಹಾರಿಸಿಕೊಂಡಿರುವಂತದ್ದು, ಚೆಸ್ಟ್ ಭಾಗದಲ್ಲಿ ಅದು ತಾಗಿರುವಂತದ್ದು. ಈಗಾಗಲೇ ಮರಣೋತ್ತರ ಪರೀಕ್ಷೆಗೆ ಬೌರಿಂಗ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಬಂದಿತ್ತು. ಸದ್ಯದ ಮಟ್ಟಿಗೆ ನಗರ ಪೊಲೀಸ್ ಆಯುಕ್ತರಾಗಿದ್ದಂತಹ ಸೀಮಂತ್ ಕುಮಾರ್ ಸಿಂಗ್ ಹಾಗೆ ಜಂಟಿ ಆಯುಕ್ತರಾಗಿದ್ದಂತಹ ರಮೇಶ್ ಬಾನೋತ್ ಹಾಗೆ ವಂಶಿಕೃಷ್ಣ ಅವರು ಕೂಡ ಈಗಾಗಲೇ ಬಂದು ಒಂದು ಹಂತದಲ್ಲಿ ಆ ಒಂದು FSL ಅಧಿಕಾರಿಗಳು ಆ ಒಂದು ಮೃತದೇಹವನ್ನು ಏನು ಪರಿಶೀಲನೆ ಮಾಡ್ತಾ ಇದ್ರು ಅದನ್ನ ಕೂಡ ಅವರು ಪರಿಶೀಲನೆ ಮಾಡ್ಕೊಂಡು ಹೋಗಿರುವಂತದ್ದು. ಈಗ ಈ ಸದ್ಯದ ಮಟ್ಟಿಗೆ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಮೃತದೇಹವನ್ನು ಶಿಫ್ಟ್ ಮಾಡುವಂತಹ ತಯಾರಿ ನಡೀತಿದೆ. ಕಾರಣ ದುಬೈನಲ್ಲಿ CJ Roy ಅವರ ಕುಟುಂಬಸ್ಥರಿರುವ ಕಾರಣದಿಂದಾಗಿ ಅವರು ನಾಳೆ ಇಲ್ಲಿ ಬಂದು ತಲುಪುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾಳೆ ಮರಣೋತ್ತರ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ರಾತ್ರಿ ಹೊತ್ತು ಈ ಒಂದು ಮರಣೋತ್ತರ ಪರೀಕ್ಷೆ ಮಾಡುವಂತದ್ದು ಭಾಗಶಃ ಸಾಧ್ಯತೆ ಕಡಿಮೆ ಇರುವಂತಹ ಕಾರಣದಿಂದಾಗಿ ಸೆಂಟ್ ಜಾನ್ ಆಸ್ಪತ್ರೆಗೆ ಸದ್ಯದ ಮಟ್ಟಿಗೆ ಮರಣೋತ್ತರ ಪರೀಕ್ಷೆಗಂತ ಶಿಫ್ಟ್ ಮಾಡ್ತಾರೆ. ನಾಳೆ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಈ ಹಂತದಲ್ಲಿ ಒಂದು ತನಿಖಾ ಹಂತದಲ್ಲಿ ಕೆಲವು ಮಾಹಿತಿಗಳು ಬರ್ತಾ ಇರುವಂತದ್ದು. ಏನು IT ಅಧಿಕಾರಿಗಳು ಈ ಒಂದು ದಾಳಿಯನ್ನ ಮಾಡಿರ್ತಾರೆ, ಅಲ್ಲಿ ಸುಮಾರು 1.5 ಗಂಟೆಯ ಒಂದು ಫ್ರಾಕ್ಷನ್ ಆಫ್ ಆ ಒಂದು ಟೈಮ್ ಪೀರಿಯಡ್ ಏನಿದೆ, ಆ ಟೈಮ್ ಪೀರಿಯಡ್ ನಲ್ಲಿ ಹಲವು ಅನುಮಾನಗಳನ್ನ, ಕುತೂಹಲಗಳನ್ನ ಆ ಒಂದು ಅಂಶಗಳಲ್ಲಿ ಹೊರ ಹಾಕ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಕೆಲವು ದಾಖಲೆಗಳನ್ನ ಕೇಳಿದ್ರು. ಆ ಒಂದು ದಾಖಲೆಗಳನ್ನ ತಂದುಕೊಡೋದಕ್ಕಾಗಿ ಹೋಗಿದ್ರು, ಅಂದ್ರೆ ಚೇರ್ಮನ್ ಅವರು ಅವರ ಒಂದು ಚೇಂಬರ್ಗೆ ಹೋಗಿದ್ರು ಅನ್ನುವಂತಹ ಮಾಹಿತಿ ಕೂಡ ಈಗ ಬರ್ತಾ ಇದೆ. ಮತ್ತೊಂದು ಭಾಗದಲ್ಲಿ ಅವರ ಕುಟುಂಬಸ್ಥರಿಗೆ ಕರೆ ಮಾಡ್ತೀನಿ ಅಂತ ಹೇಳಿ IT ಅಧಿಕಾರಿಗಳ ಒಂದು ಪರ್ಮಿಷನ್ ಪಡೆದು CJ Roy ಅವರು ಅವರ ಒಂದು ಚೇಂಬರ್ ಹೋಗಿದ್ರು.
ಅರುಣ್, ಹಾಗೆ ಸಂಪರ್ಕದಲ್ಲಿ ಮತ್ತೆ.
ಅಲ್ಲಿ ಅವರು